ಭಾಳ ದೊಡ್ಡದಾಗಿದೆ. ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಮಳೆ ಬರಲಿಲ್ಲ ಅಂದರೆ ಚೆನ್ನಾಗಿರುತ್ತೆ. ನೆನ್ನೆಲ್ಲ ವಿಪರೀತ ಮಳೆ ಇತ್ತು. ಇವತ್ತು ಮಳೆ ಇಲ್ಲದೆ ಇರೋದ್ರಿಂದ ಚೆನ್ನಾಗಿ.
ಮಾಡ್ಬೇಕು, ಕ್ಯಾಂಟೀನ್ ಓಪನ್ ಮಾಡ್ಬೇಕಂತನಾ?
ಪರವಾಗಿಲ್ಲ, ಈಗ ಕಲರ್ ಹಾಕಲ್ವಲ್ಲ, ಅದೇ ಒಳ್ಳೆಯದು.
ಹೌದು ಮೇಡಮ್. ಹಾಂ,
ಈಗೆಲ್ಲ ಪರ್ಮಿಷನ್ ಕೊಟ್ಟಿದ್ದಾರೆ ವೈಟ್ ಮಾಡಲಿಕ್ಕೆ.
ಹೌದು ಮೇಡಮ್, ವಿತೌಟ್ ಕಲರ್.
ವಿತೌಟ್ ಕಲರ್ ಒಳ್ಳೇದೇನೆ, ಒಳ್ಳೇದು ಎಲ್ಲನೂ ಗೌರ್ಮೆಂಟ್ ಮಾಡೋದು.
ಹ್ಞೂ.
ರೆಡಿ ಮಾಡಿ. ನೀವು
ಅಂಕಲ್, ಇನ್ನೊಂದು ಚಿಕ್ಕ
ಪೊಟ್ಯಾಟೊ
ಬೇಡ, ನಾರ್ಮಲ್ ದೊಡ್ಡದೇ ಕೊಟ್ಟು.
ನಾರ್ಮಲ್ಲೇ ಬೇಕಾ? ಈಗೆಲ್ಲ ಕಲರ್ ಇಲ್ಲ
ಪಿಂಕು ಬ್ಲೂ ಇರ್ತಿತ್ತು.
ಎಲ್ಲ, ಅದೆಲ್ಲ ಒಳ್ಳೇದಲ್ಲ ಅಂತೇಳಿ.
ಕಿಡ್ನಿ ಸ್ಟೋನ್ಸ್ ಆಗಿ,
ಒಳ್ಳೇದು, ವೈಟೇ ತಿನ್ನಿ, ಎಂಜಾಯ್ ಮಾಡಿ.
ಕಿಡ್ನಿ ಸ್ಟೋನ್ಸ್ ಆಗಿ.
ಹೌದಾ? ಓಕೆ ಓಕೆ, ಗೊತ್ತಿದೆಯಲ್ಲ ಆಗತ್ತೆ ಅಂತ. ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಕೊಡಪ್ಪ. ಎಷ್ಟೊತ್ತು ಇದಾಗಬೇಕು, ಫ್ರೈ ಆಗಬೇಕು?
2-3 minutes madam.
ಸಾಕಾ? 3 ಮಿನಿಟ್ಸ್ಗೆ ಆಗಿಬಿಡುತ್ತಾ?
ಹೌದು. ಸೊ ಡಬಲ್ ಲೀಟ್ರಲ್ಲ, ಬೇಗ ಕಾಯ್ದಿರುತ್ತೆ ಎಣ್ಣೆ.
ಹೌದಾ? Okay okay okay. ನೀವು ಉದಯ್ ಕ್ಯಾಟರರ್ಸ್ ಕಡೆಯಿಂದ ಬಂದಿರೋದಾ ಅಥವಾ ಸಪ್ರೇಟಾ?
ಹಾಂ ಮೇಡಮ್, ಅದೇ ಅವರೇ ನಮ್ಗೆ ಕರ್ಸೋದು ಮೇಡಮ್.
ಓಕೆ,
ಏನು ಇವತ್ತು ಫ್ರೀ ಆಗಿದೆ ಅಂತ ರೆಸಾರ್ಟ್ ಕರೆದಿದ್ದು. ನಿನ್ನ ಕೆಲ್ಸಕ್ಕೆ ಹೋದ್ರೆ ಯಾವನಾರು ಕರಿತಾ ಇದ್ನಾ? ನಿನ್ನ ಇವತ್ತು ಖಾಲಿ ಇದೆಯಾ ಅಂತ ಕರೆದಿದ್ದು. ಇನ್ನು ಪಾನಿಪುರಿ ಐತೆ.
ಆಯಿತಾ? ಜಾಸ್ತಿ ಹಾಕಬೇಡಿ.
ಶಿವಣ್ಣ ಬೇಕಾ? ಇದು ಪಾಪ್ಕಾರ್ನ್ ಐತೆ,
ಫುಲ್ ಕೊಡ್ಲಮ್ಮ?
ಹಾಂ.
ಆಲೂಗಡ್ಡೆ ಐತೆ, ಪಾನಿಪುರಿ.